ನಮ್ಮ ಸಂಸ್ಕೃತಿಯ ಆತ್ಮ ರಾಮ. ಶ್ರೀರಾಮನಿಗೆ ನನದೊಂದು ನುಡಿ ನಮನ. ಅದೊಂದು ಪುಟ್ಟ ನಗರ. ಸೂರ್ಯ ಭಗವಾನನ ಅಪಾರ ಅನುಗ್ರಹವನ್ನು ಹೊಂದಿದ್ದ ಅಪರಿಮಿತ ಮಹಾಪರಾಕ್ರಮಿಗಳು, ದೈವಭಕ್ತರು ಹಾಗೂ ಸಜ್ಜನಶೀಲರಾದ ಸತ್ಪುರುಷರನ್ನ ಹೊಂದಿದ್ದ ಮಹಾಪ್ರಭಾವಶಾಲಿ ವಂಶ. ರಘು ಮಹಾರಾಜನಿಂದ ಮೊದಲುಗೊಂಡು ಅಜ, ಸಗರ, ಹರಿಶ್ಚಂದ್ರ, ದಶರಥ ಮುಂತಾದ ಮಹಾಧೀರರ ಕಾರ್ಯಕ್ಷೇತ್ರವಾದ ದಂಡಯಾತ್ರೆಗಳು, ಯುದ್ಧಗಳನ್ನ ನಡೆಸದ ಸಹಜ ಸುಂದರವಾದ ವಾತಾವರಣದಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ಸರಯೂ ತಟದಲ್ಲಿ ಅರಳಿ ನಿಂತಿದ್ದ ನಗರಿಯೇ ಅಯೋಧ್ಯ. ಅದೇನು ಪುಣ್ಯವೋ ಏನೋ ಆ ನಗರಿಯದು, ಹಾಗೆ ಸರಯೂ ನದಿಯದು. ಮಕ್ಕಳಿಲ್ಲದ ದಶರಥ ಪುತ್ರ ಕಾಮೇಷ್ಟಿಯನ್ನ ಮಾಡಿದಾಗ ಭಗವಂತನೇ ದೇವ ಮಾನವನಾಗಿ ಇಳಿದು ಬಂದಲ್ಲ, ಈ ವಸುಂಧರೆಯ ಪುಣ್ಯ ಅದೆಂಥದ್ದು. ಶ್ರೀರಾಮ ಅನ್ನೋ ಅಭಿಧಾನದಿಂದ ಅವತರಿಸಿ ಬಂದ ಪರಮಾತ್ಮ ಕೌಸಲ್ಯಾಸುತನಾಗಿ ಧರೆಯನ್ನ ಪಾವನಗೊಳಿಸಿದ. ಹಾಗೆ ಭರತ ಕೈಕೇಯಿಯ ಪುತ್ರನಾಗಿ, ಲಕ್ಷ್ಮಣ ಶತ್ರುಘ್ನರು ಸುಮಿತ್ರೆಯ ಮಕ್ಕಳಾಗಿ ಅವತರಿಸಿ ಶ್ರೀರಾಮನ ಅನುಜರಾಗಿ ಆದರ್ಶವನ್ನು ಮೆರೆದರು. ಗುರುಕುಲದಲ್ಲಿ ತಮ್ಮ ಬಾಲ್ಯ ಶಿಕ್ಷಣವನ್ನು ಮುಗಿಸಿ ಅರಮನೆಗೆ ಬಂದಿದ್ದ ಮಕ್ಕಳಿಗೆ ಕುಲಗುರುವಾದ ವಸಿಷ್ಠರ ಶಿಕ್ಷಣ ಅನುಪಮವಾಗಿತ್ತು. ಅದೊಂದು ದಿನ ಬ್ರಾಹ್ಮ ಹಾಗೆ ಕ್ಷಾತ್ರ ತೇಜೋವಿರಾಜಿತರಾದ ವಿಶ್ವಾಮಿತ್ರರೇ ಶ್ರೀರಾಮನನ್ನ ಕರ್ಕೊಂಡು ಹೋಗೋಕೆ ಅಯೋಧ್ಯೆಗೆ ಬರ್ತಾರೆ. ಕ್ಷಾತ್ರ ವಂಶದಲ್ಲಿ ಹುಟ್ಟೋ ಮಗು ಹುಟ್ಟಿದ ಕ್ಷಣದಿಂದಲೇ ಲೋಕಸಂಗ್ರಹ, ಪರೋಪಕಾರ, ಸತ್ಯಸಂಧತೆ, ನ್ಯಾಯ, ರಾಜಗಾಂಭೀರ್ಯ, ನಿಷ್ಠೆ, ಸೌಹಾರ್ದತೆ ಅನ್ನೋ ಜವಾಬ್ದಾರಿಗಳನ್ನ ಬೆನ್ನಿಗೆ ಹೊತ್ಕೊಂಡೇ ಹುಟ್ಟಿರುತ್ತೆ. ಅಂತಹ ಎಲ್ಲಾ ಜವಾಬ್ದಾರಿ ಹಾಗೆ ಸದ್ಗುಣಗಳ ಸಂಜಾತ ಶ್ರೀರಾಮ. ವಿಶ್ವಾಮಿತ್ರರು ಬಂದು ಶ್ರೀರಾಮನನ್ನ ಕಳಿಸೋ ಹಾಗೆ ಕೇಳಿದಾಗ ಪುತ್ರ ವಾತ್ಸಲ್ಯಯುತನಾದ ದಶರಥನ ವಲ್ಲದ ಮಾತಿಗೆ ವಸಿಷ್ಠರ ಸಾಂತ್ವನದ ನುಡಿಗಳು ವಿಶ್ವಾಮಿತ್ರರೊಂದಿಗೆ ಶ್ರೀರಾಮನ ವನಗಮನಕ್ಕೆ ದಾರಿಯಾಯಿತು. ಮೇಲಾಗಿ ಹೆಚ್ಚಿನ ಶಿಕ್ಷಣದತ್ತ ಶ್ರೀರಾಮನಿಗೆ ಪಥವಾಯಿತು. ಅಣ್ಣನೊಂದಿಗಿದ್ದ ಅತಿಯಾದ ಒಡನಾಟ, ಪ್ರೀತಿ, ಸ್ನೇಹ ಲಕ್ಷ್ಮಣನನ್ನ ಅವನೊಡನೆ ತಾನೂ ಹೋಗ ಹಾಗೆ ಮಾಡ್ತು. ವಿಶ್ವಾಮಿತ್ರರಿಂದ ಬ್ರಾಹ್ಮ ಹಾಗೆ ಕ್ಷಾತ್ರ ಎರಡೂ ಮೇಳೈಸಿದ ಶಿಕ್ಷಣ ಬಲ ಅತಿಬಲ ಅನ್ನೋ ವಿದ್ಯೆಗಳ ಮೂಲಕ ಶ್ರೀರಾಮನಿಗೆ ಲಭಿಸ್ತು. ಜೊತೆ ಜೊತೆಗೆ ಧಾರ್ಮಿಕ ಕಾರ್ಯಗಳಿಗೆ ಅಡ್ಡಿಯಾಗಿದ್ದ ಅಸುರರ ಸಂಹಾರ, ಸಜ್ಜನರ ರಕ್ಷಣೆ, ಪ್ರಾಣಿಗಳ ಮೇಲಿನ ದಯೆ, ಪ್ರಕೃತಿಯ ಸಂರಕ್ಷಣೆ, ಹೀಗೆ ಇವೆಲ್ಲವುಗಳ ಅನುಭವದ ಶಿಕ್ಷಣವೂ ನಡೆದಿತ್ತು.
ಅಹಲ್ಯೆಯ ಶಾಪ ವಿಮೋಚನೆ ಆಧ್ಯಾತ್ಮಿಕ ಯೋಗದ ಔನ್ನತ್ಯವನ್ನ ಸೂಚಿಸುವಂಥದ್ದು. ಹಲವಾರು ಋಷಿಮುನಿಗಳ ಒಡನಾಟ ಎಲ್ಲವೂ ಶ್ರೀರಾಮ ಲಕ್ಷ್ಮಣರಲ್ಲಿ ಆಧ್ಯಾತ್ಮಿಕ ಜ್ಞಾನ ದೀವಿಗೆಯನ್ನ ಬೆಳೆಸ್ತಾ ಹೋಯಿತು. ನಂತರ ರಾಮನ ಪರಾಕ್ರಮಕ್ಕೆ ಹೆಗ್ಗುರುತು ಅನ್ನೋ ಹಾಗೆ ಅಮೋಘವಾದ ಶಿವಧನುಸ್ಸಿಗೆ ಶಿಂಜನಿಯನ್ನ ಕಟ್ಟಿ ಅದನ್ನ ಮುರಿದು ವಿಶ್ವಾಮಿತ್ರರ ಆದೇಶದಂತೆ ಸ್ವಯಂವರದಲ್ಲಿ ಸೀತಾ ಪರಿಣಯ, ರಾಜರ್ಷಿ ಜನಕನ ಕುಲೋತ್ಪನ್ನರಾದ ಉಳಿದ ಮೂವರು ಹೆಣ್ಣು ಮಕ್ಕಳ ಜೊತೆ ಭರತ, ಲಕ್ಷ್ಮಣ, ಶತ್ರುಘ್ನರ ವಿವಾಹ ರಾಮಾಯಣದ ಒಂದು ಮೈಲಿಗಲ್ಲು. ಅಯೋಧ್ಯೆಗೆ ಮರಳಿ ಬಂದ ನಂತರ ಕೆಲವೇ ದಿನಗಳಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಿದ್ಧತೆ, ಕೈಕೇಯಿಗೆ ಮಂಥರೆಯ ದುರ್ಬೋಧೆ, ಕೈಕೇಯಿಯ ಅತಿಯಾದ ಪುತ್ರ ವ್ಯಾಮೋಹ, ವರ ರೂಪದಲ್ಲಿ ಹಿಂದೆ ದಶರಥನಿತ್ತ ಮಾತು ಎಲ್ಲವೂ ಶ್ರೀರಾಮನ ವನವಾಸಕ್ಕೆ ನಾಂದಿಯಾಯಿತು. ಮೊದಲಿಗೆ ಗುಹನ ಪರಿಚಯ, ಪುರಜನರ ಸಹವಾಸ ಮಾನವೀಯತೆಯ ಔನ್ನತ್ಯವನ್ನ ಪರಿಚಯ ಮಾಡಿಕೊಡತ್ತೆ. ಭರತನ ಭ್ರಾತೃ ಪ್ರೇಮ ಊಹೆಗೂ ಮೀರಿದ ಆದರ್ಶವನ್ನ ತೋರ್ಪಡಿಸತ್ತೆ. ಭರತನಿಗೆ ಶ್ರೀರಾಮನಿತ್ತ ರಾಜನೀತಿಯ ಸಲಹೆ ನಿಜಕ್ಕೂ ಅಧ್ಯಯನಶೀಲವಾಗಿದೆ. ಮುಂದೆ ಸಾಗುತ್ತಿದ್ದ ಹಾಗೆ ಹಲವಾರು ಋಷಿಮುನಿಗಳ ಆದರಾತಿಥ್ಯ ಸಲಹೆಗಳು ಶ್ರೀರಾಮನಿಗೆ ದಾರಿದೀವಿಗೆಯಾಯಿತು. ಎಷ್ಟೊಂದು ಪ್ರಾಣಿ ಪಕ್ಷಿಗಳು, ಬೆಟ್ಟ ಗುಡ್ಡಗಳು, ನದಿ ಸಮುದ್ರಗಳು ಶ್ರೀರಾಮನ ದರ್ಶನಕ್ಕಾಗಿ ಹಾತೊರೆಯುತ್ತಿದ್ದುದು ಅವರ್ಣನೀಯವಾದ್ದು. ಮುಂದೆ ಚಿತ್ರಕೂಟದಲ್ಲಿ ಮಾರೀಚನ ಮೋಸ, ರಾವಣನಿಂದ ಸೀತಾಪಹರಣ, ರಾಮನ ವಿಲಾಪ, ಸೀತೆಯ ಹುಡುಕಾಟ, ಜಟಾಯುವನ ಮಾರ್ಗಸೂಚಿ, ಇಂದ್ರನೀಲ ಪರ್ವತದಲ್ಲಿ ಹನುಮನ ಭೇಟಿ, ಹಾಗೆ ಹನುಮನ ಚಾಣಾಕ್ಷತನದ ಮಾತು ರಾಮ ಲಕ್ಷ್ಮಣರ ಮನಸ್ಸನ್ನ ಸೂರೆಗೊಂಡಿತು. ಸುಗ್ರೀವ ಅಂಗದ ಜಾಂಬವಂತರ ಭೇಟಿ, ವಾಲಿ ಸುಗ್ರೀವರ ಯುದ್ಧ, ವಾಲಿಯ ಮರಣ, ನಂತರ ಆಂಜನೇಯನ ಸಾಗರೋಲ್ಲಂಘನ, ಅಣಿಮಾದಿ ಅಷ್ಟಸಿದ್ಧಿಗಳ ಮೂಲಕ ಹಲವಾರು ರಾಕ್ಷಸರನ್ನ ದುರ್ಬಲಗೊಳಿಸಿ ಹನುಮನ ಲಂಕಾ ಪ್ರವೇಶ, ಸೀತಾ ದರ್ಶನ, ಲಂಕಾ ದಹನ, ಶ್ರೀರಾಮನೆಡೆಗೆ ಸೀತೆಯ ಚೂಡಾಮಣಿಯೊಂದಿಗೆ ಹನುಮನ ಪುನರಾಗಮನ, ಮೈ ಜುಮ್ಮೆನ್ನಿಸುವ ಹನುಮ ಹಾಗೆ ವಾನರ ಸೇನೆಯ ಸ್ವಾಮಿನಿಷ್ಠೆ ಸಮುದ್ರಕ್ಕೆ ಸೇತುವೆಯ ನಿರ್ಮಾಣವನ್ನೇ ಮಾಡಿಸ್ತು. ನಂತರ ಶ್ರೀರಾಮ ರಾವಣರ ಯುದ್ಧ, ಅತಿರಥ ಮಹಾರಥರು ಹತರಾದದ್ದು, ವಿಭೀಷಣನ ರಾಮಭಕ್ತಿ, ಲಕ್ಷ್ಮಣ ಮೂರ್ಛಿತನಾದಾಗ ಆಂಜನೇಯ ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದುದು ವೀರ ಭಕ್ತನ ಭಕ್ತಿಯನ್ನ ತೋರ್ಪಡಿಸುತ್ತೆ. ದಶಗ್ರೀವ ರಾವಣನ ವಧೆ, ವಿಭೀಷಣನಿಗೆ ಲಂಕಾ ಪಟ್ಟಾಭಿಷೇಕ, ಭರತನ ವಚನದಂತೆ 14 ವರ್ಷಗಳು ಕಳೆದ ಮರುದಿನವೇ ಭರತನ ಭೇಟಿ, ಅಯೋಧ್ಯೆಗೆ ಆಗಮನ, ಇದು ಶ್ರೀರಾಮನ ಅಯನ ಅಂದ್ರೆ ಅವನು ನಡೆದ ಹಾದಿಯ ಒಂದು ಕಿರು ಪರಿಚಯದ ಪಕ್ಷಿನೋಟ.
ಸ್ನೇಹಿತರೆ, ಈಗ ಕಲಿಯುಗದಲ್ಲಿ ಮತ್ತೊಮ್ಮೆ ತ್ರೇತಾಯುಗವನ್ನ ನೋಡ್ತಿದೀವಿ. ಅದೇನೋ ಒಂದು ರೀತಿಯ ಅಮೋಘವಾದ ಧನ್ಯತಾ ಭಾವ, ಮನಸ್ಸಿನಲ್ಲಿ ಅಲೌಕಿಕವಾದ ಆನಂದ. ಎಷ್ಟೋ ಮತಾಂಧರ ಆಕ್ರಮಣವನ್ನ ಸಹಿಸಿಯೂ ಅಯೋಧ್ಯೆಯ ಭೂಮಿ ಶ್ರೀರಾಮನ ಆಗಮನಕ್ಕಾಗಿ ಕಾದು ಕುಳಿತಿದೆಯಲ್ಲ, ಆ ವಸುಧೆಗೆ ನಮ್ಮ ನಮನವಿರಲಿ. ಎಷ್ಟೋ ಜನ ಪಾಪಾತ್ಮರ ಪಾಪಗಳನ್ನ ತೊಳೆದು ಪುಣ್ಯಪ್ರದಳಾಗಿ ಯುಗ ಯುಗಗಳು ಕಳೆದರೂ ಶ್ರೀರಾಮನ ಬರುವಿಗಾಗಿ ಕಾದು ಕುಳಿತಿರೋ ಸರಯೂಳಿಗೆ ನಮ್ಮ ನಮನವಿರಲಿ. ರಾಮ ಮಂದಿರ ನಿರ್ಮಾಣಕ್ಕೆ ತಮ್ಮ ಪ್ರಾಣವನ್ನೇ ಬಲಿಗೈದ ಅದೆಷ್ಟೋ ಮಂದಿ ಪುಣ್ಯಾತ್ಮರಾದ ಕರಸೇವಕರಿಗೆ ನಮ್ಮ ನಮ್ರತೆಯ ನಮನವಿರಲಿ. ಸ್ನೇಹಿತರೆ, ಮೊದಲಿಗೆ ಹೇಳಬೇಕು ಅಂದ್ರೆ ನಮ್ಮ ಶರೀರವೇ ಅಯೋಧ್ಯೆ. ನಮ್ಮ ಮನಸ್ಸಿನ ಮಂದಿರದಲ್ಲಿ ಶ್ರೀರಾಮನನ್ನ ಈಗಾಗಲೇ ನಾವೆಲ್ಲರೂ ಪ್ರತಿಷ್ಠಾಪನೆಯನ್ನ ಮಾಡ್ಕೊಂಡಿದ್ದೀವಿ. ರಾಮ ಒಂದು ಮಂಗಳಕರವಾದ ಹೆಸರು. ಅದರ ಜೊತೆಗೆ ಶ್ರೀ ಹಾಕಿ ಶ್ರೀರಾಮ ಅನ್ನೋದು ನಮಗೆ ಮುಕ್ತಿ ಮಾರ್ಗವನ್ನ ಪ್ರಾಪ್ತಿ ಮಾಡಿಕೊಡುತ್ತೆ. ಅದಕ್ಕೆ ಶ್ರೀರಾಮ ಶ್ರೀಕೃಷ್ಣ ಅಂತಾನೇ ನಾವು ಹೇಳೋದು. ರಾಮನಾಮ ಸಂತೋಷದಲ್ಲಿರುವಾಗ ಮನಸ್ಸನ್ನ ಮತ್ತಷ್ಟು ಉಲ್ಲಸಿತಗೊಳಿಸುತ್ತೆ, ದುಃಖದಲ್ಲಿದ್ದಾಗ ಧೈರ್ಯದ ಬುತ್ತಿಯನ್ನ ನಮಗೆ ತಂದುಕೊಡುತ್ತೆ. ಒಟ್ಟಿನಲ್ಲಿ ರಾಮ ಅಂದ್ರೆ ನೆಮ್ಮದಿ, ರಾಮ ಅಂದ್ರೆ ಧೈರ್ಯ, ರಾಮ ಅಂದ್ರೆ ಸಹನೆ ತಾಳ್ಮೆ, ರಾಮ ಅಂದ್ರೆ ಸಜ್ಜನಿಕೆಯ ಸಹವಾಸ, ರಾಮ ಅಂದ್ರೆ ಸಹಜತೆ, ರಾಮ ಅಂದ್ರೆ ಸುಂದರ, ರಾಮ ಅಂದ್ರೆ ಸತ್ಯ, ರಾಮ ಅಂದ್ರೆ ಸರಳತೆ, ರಾಮ ಅಂದ್ರೆ ಅದೊಂದು ಶಕ್ತಿ, ಭಕ್ತಿ, ಶುಭ. ಒಟ್ಟಿನಲ್ಲಿ ನಮ್ಮ ರಾಮ ರಾಜರ್ಷಿ. ನಮಸ್ಕಾರ ಸ್ನೇಹಿತರೆ.